ಈ ಬಾರಿಯ ಈಶಾನ್ಯ ಪದವೀಧರರ ಚುನಾವಣೆಯಲ್ಲಿ ಕಲ್ಯಾಣ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ನನ್ನನ್ನು ಬೆಂಬಲಿಸಿ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಎಂದು ಸ್ವತಂತ್ರ ಅಭ್ಯರ್ಥಿ ಎನ್ ಪ್ರತಾಪ್ ರೆಡ್ಡಿ ಮನವಿ ಮಾಡಿದರು.
Ballari ಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಈಶಾನ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ನಾರಾ ಪ್ರತಾಪ್ ರೆಡ್ಡಿ ಅವರು, ಬಿಜೆಪಿ ಅಭ್ಯರ್ಥಿ ಅಮರ್ನಾಥ್ ಪಾಟೀಲರು ತಂದ ಅನುದಾನವೆಷ್ಟಿದೆ, ಹಾಗೆಯೇ ಶಶೀಲ್ ನಮೋಶಿ ಅವರು ತಂದ ಅನುದಾನ ಎಷ್ಟಿದೆ ಎನ್ನುವುದರ ಬಗ್ಗೆ ಮಾಹಿತಿ ನೀಡಿ, ಈ ಬಾರಿ ಚುನಾವಣೆಯಲ್ಲಿ ನನಗೆ ಮತ ನೀಡಿ ಬೆಂಬಲಿಸಿ, ಪದವೀಧರರ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸಿ ಎಂದು ಮನವಿ ಮಾಡಿದರು.
24 ಜೂನ್ 3ನೇ ತಾರೀಕು ನಡೆಯುವಂತ ಈಶಾನ್ಯ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆಗೆ ನಾಮಿನೇಷನ್ ಇದೇ ತಿಂಗಳ 14ನೇ ತಾರೀಕು ಗುಲ್ಬರ್ಗದಲ್ಲಿ ಸಲ್ಲಿಸಿದೆ. Ballari ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬಂದು ಮತ್ತು ಗುಲ್ಬರ್ಗದಲ್ಲಿ ನಾಮಿನೇಷನ್ RC ಆಫೀಸಲ್ಲಿ ಫೈಲ್ ಮಾಡಿದ್ವಿ. ಅವತ್ತೇ ನಮ್ಮ ಕಾರ್ಯಕರ್ತರು ಕೂಡ ಬಹಳ ಹುಮ್ಮಸ್ಸು, ಎಲ್ಲಕ್ಕಿಂತ ಹೆಚ್ಚು ಜನ ನಮ್ಮ ನಾಮಿನೇಷನ್ ಅಲ್ಲಿ ಬಂದು ಪ್ರದರ್ಶನ ಮಾಡಿದ್ದಕ್ಕೆ ಬಹಳ ಮಂದಿ ಅವತ್ತೇ ಹೇಳಿದ್ರು, ಇಲ್ಲ Ballari ಭಾಗಕ್ಕೆ ಈ ಸಾರಿ ಗ್ಯಾರಂಟಿ ಅಭ್ಯರ್ಥಿಗಳು ಪರವಾಗಿದೆ. ಅಂದ್ರೆ ಲೋಕಲ್ ಅಲ್ಲಿ ಬಿಜೆಪಿ ಮುಖಂಡರು ಕೂಡ ಅವರು ಮೊಬಿಲೈಸ್ ಮಾಡಕ್ಕಾಗಿಲ್ಲ. ಅಂದ್ರೆ ಅಷ್ಟು ಅವ್ರ ಮೇಲೆ ಭ್ರಮ ನಿಲ್ಸಂಗಿದೆ. ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ ಮೇಲೂ ಬಿಜೆಪಿ ಪಕ್ಷದ ಅಭ್ಯರ್ಥಿ ಮೇಲೆ ಕೂಡ ಬಹಳ ಇಂಟರ್ನಾಲೆಜ್ ಬಹಳ ಒಳಗಿದೆ. ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಈ 4 ಜಿಲ್ಲಾ ಕೊಟ್ಟು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಆ ಕಡೆನೂ ಕೊಡ್ಬೇಕು, ಇಲ್ಲಿ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಆ ಕಡೆ ಕೊಡ್ಬೇಕು, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಈ ಕಡೆ ಕೊಡ್ಬೇಕು. ಎರಡು ಕಾನ್ಸ್ಟಿಟ್ಯೂನ್ಸಿ ಎರಡು ಪಕ್ಷದ ಅಲ್ಲೇ ಕೊಟ್ರೆ ನಾವೇನ್ ಮಾಡ್ಬೇಕು? ಈ ಭಾಗದವರು, ನಮ್ಮ ಭಾಗದವರಿಂದ ಸ್ಕೂಲು ಕಾಲೇಜ್ಗಳು ಮತ್ತೊಂದು ಯಾಕೆ ಮಾಡ್ಬೇಕು? ಇದನ್ನ ಗುಲ್ಬರ್ಗ ಪ್ರೆಸ್ ಅಲ್ಲಿ ಪ್ರಸ್ತಾಪ ಮಾಡಿದ್ವಿ. ಪ್ರಸ್ತಾಪ ಮಾಡಿದ್ರೆ ಒಬ್ರು ಏನ್ ಹೇಳ್ತಾರೆ ಗೊತ್ತಾ, ಗುಲ್ಬರ್ಗ ಒಬ್ರು, ಬೀದರ್ ಒಬ್ರು, ನೀವು ಕಲ್ಯಾಣ ಕರ್ನಾಟಕದಲ್ಲಿ ಸೇರ್ಸ್ಕೊಂಬಲ್ ನಿಮ್ಗೆ ಅರವತ್ತಿಲ್ಲ, ನೀವು ಹಂಗೆ ಬಂದಿದ್ರಿ, ನೀವು ಬ್ರಿಟಿಷ್ ಆಳ್ವಿಕೆಯಲ್ಲಿ ಇರೋರು ಅಂತ. ನಿಮ್ ಗುಲ್ಬರ್ಗ ರೆವಿನ್ಯೂ ಡಿವಿಷನ್ ಹೆಂಗ್ ಬಂತ ಹೇಳಿ ಗೊತ್ತಾ ಸ್ವಾಮಿ ನಿಮ್ಗೆ ಅಂತ? ಗೊತ್ತ್ರಿ, ಅದ್ ಯಾಕೆ ಬಿಡಲ್ಲ ಗೊತ್ತಾ ಅಂತ ಹೇಳಿದ್ರು. ಗುಲ್ಬರ್ಗ ರೆವಿನ್ಯೂ ಡಿವಿಷನ್ ಬಂದು Ballari income tax circle income, Ballari CTO circle income, ಆ ಎರಡು ಇನ್ಕಮ್ ಸೇರಿಸಿದ್ದಕ್ಕೆ ಗುಲ್ಬರ್ಗ ರೆವಿನ್ಯೂ ಡಿವಿಷನ್ ಆಯ್ತು.
ರೆವಿನ್ಯೂ ಡಿವಿಷನ್ ಆಗ್ಬೇಕಾದಾಗ Ballari ಇನ್ಕಮ್ ಬೇಕಾಗಿತ್ತು. Ballari ಬೇಕಾಗಿಲ್ಲ, ನಾವೇ ಸುಮ್ಮನೆ ಬಿಡ್ತೀವಿ. ನೀವು ಹೋರಾಟ ಮಾಡಿ, ನೀವು ಬ್ಲಾಕ್ ಮೇಲ್ ಮಾಡಿ ನೀವು ಬಂದ್ರಿ. ನೈಜಾಮ್ ಆಡಳಿತ ಇರ್ಲಿಲ್ಲ. ನೀವು ನೈಜಾಮ್ ಆಡಳಿತಕ್ಕಿಂತ ನಾವು ಬ್ರಿಟಿಷ್ ಆಡಳಿತ ಇದ್ವಪ್ಪ.
ಇನ್ನೂ ಬೋರ್.
ಇನ್ನೂ ಬೋರ್ ಇರ್ತಿತ್ತು. ಸ್ವಾತಂತ್ರ್ಯ ಬಂದಿದ್ದು ಎಲ್ಲಾರು ದೇಶದಲ್ಲಿ ಬ್ರಿಟಿಷ್ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸನ್ಮಾನ ಮಾಡ್ಕೊಂತಾರೆ, ಏನು ಜೆಂಡಾ ಆವಿಷ್ಕರಣೆ ಮಾಡ್ಕೊಂತಾರೆ. ನೈಜಾಮ್ ನೀವು ಜೆಂಡಾ ಆವಿಷ್ಕರಣೆ ಮಾಡಿಲ್ಲ. ಯಾವ ಗ್ರಾಂಟ್, ಗೌರ್ಮೆಂಟ್ ಗ್ರಾಂಟ್ ತಂದಾಕಲ್ಲ. ಅದೇನ್ ತಂದಾಕಿದ್ರು ಕೂಡ ಗುಲ್ಬರ್ಗ ಬೀದರ್ ಯಾದಗಿರಿ ಮಾಡ್ತಾರೆ.
ಅನುದಾನದಲ್ಲಿ ವಂಚನೆ.
ಯಾವ ಒಂದು ಕಾರ್ಯಕ್ರಮ ಬಂದ್ರು ಕೂಡ ಇವತ್ತು ಚಂದ್ರಶೇಖರ್ ಪಾಟೀಲ್ ಅಧಿಕೃತವಾಗಿ ಪ್ರೋಟೋಕಾಲ್ ಪ್ರಕಾರ ಗೌರ್ಮೆಂಟ್ ಅಧಿಕೃತ ಮಾಡಿ ನೀವೆಲ್ಲ ಗೌರ್ಮೆಂಟ್ ಕಾರ್ಯಕ್ರಮ ಹೋಗ್ತೀರಿ. ಒಂದು ಕಾರ್ಯಕ್ರಮ ಅಟೆಂಡ್ ಆಗಿದ್ದ ತೋರಿಸಿ, ಒಂದೇ ಒಂದು ಕಾರ್ಯಕ್ರಮ. ಇವತ್ತು ಅವರು ಪದವೀಧರ ಅಂತ ಕರೆದ್ರೆ ಬರೀ ಕಾರ್ಯಕರ್ತರು ಹೋಗ್ತಾರೆ. ನಾವು ಮೀಟಿಂಗ್ ಮಾಡಿ ಬರೀ ಪದವೀಧರ ಮೀಟಿಂಗ್ ಮಾಡಿ
ವ್ಯತ್ಯಾಸ ಇದೆ.
ಅದು ನಮ್ಗಿರೋಂಥ ಅನುಕೂಲ. ಈಗ ಟೀಚರ್ಸ್ ಹೋಗ್ಲಿ, ಎಲ್ಲಿ ಹೋದ್ರು ಕೂಡ ಇಲ್ಲ ಸರ್ ನೀವು ಬರ್ಬೇಕು ಸರ್, ನಿಮ್ಗೆ ವಿಷನ್ ಇದೆ, ನೀವು ಧೈರ್ಯ ಪ್ರಶ್ನೆ ಮಾಡ್ತೀರಿ. ಅದನ್ನ ನಾವು ಇವತ್ತು ಈ ಎಂಟೈರ್ ಕಲ್ಯಾಣ ಕರ್ನಾಟಕಕ್ಕೆ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೊಂದು ಸಾರಿ ನಾನು ಕೈ ಮುಗಿದು ಕೇಳ್ತೀನಿ ಸರ್, ಯಾವುದೇ ಪಕ್ಷದಲ್ಲೂ ಕೂಡ ನೀವು ಪಕ್ಷ ಜಾತಿ ಎಲ್ಲವನ್ನ ಬಿಟ್ಟು ಈ ಸಾರಿ ಪ್ರತಾಪ್ ರೆಡ್ಡಿ ಅವರಿಗೆ ಓಟ್ ಕೊಡೋ ಮುಖಾಂತರ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ನಂದೊಂದು ಪಾಲಿರ್ಬೇಕು, ನನ್ನ ತಲೆಯಲ್ಲಿ ಇರುವಂತ ಪ್ರಣಾಳಿಕೆಗಳನ್ನ ಈಡೇರಿಸ್ಬೇಕಂತ ಹೇಳಿದ್ರೆ ನನ್ಗೆ ಒಂದು ಆ ಶಕ್ತಿ ಕೊಡು ಅಂತೇಳಿ ನಿಮ್ಮ ಮುಖಾಂತರ ಎಲ್ಲಾ ಮತದಾರರನ್ನ ವಿನಂತಿ ಮಾಡ್ತೀನಿ ಸರ್.